ಶರಣಾಗಿ ಅನುಭವಿಸಿದ್ದನ್ನು ಬೇರೆಯವರು ಅನುಭವಿಸುವಂತೆ ಕೋರ್ಟ್ ಹೊರಗಡೆ ನಿಂತು ಇವರು ಈ ಕೆಲಸವನ್ನು ಮಾಡ್ತಾ ಇದ್ದಾರೆ ಅನ್ನೋದನ್ನು ಹೇಳ್ತಿದ್ದೇನೆ. ಒಂದು ಮಾತನ್ನು ಹೇಳಿ ತಾಯಿಯನ್ನು ಎಷ್ಟು ಪ್ರೀತಿಸ್ಬೇಕಂತೇಳಿ ಹೇಳೋದ್ರ ಬಗ್ಗೆ ಹೇಳ್ತಿದ್ದೀನಿ. ನಾವು ಭಾರತ ಮಾತೆಯನ್ನು ಯಾವುದೇ ಜಾತಿ ಮತದವರಿರಲಿ ವರ್ಣದವರಿರಲಿ, ನಾವು ಭಾರತ ದೇಶದಲ್ಲಿ ಹುಟ್ಟಿದ್ದೀವಿ ಅಂತಂದ್ರೆ ನಾವು ಭಾಗ್ಯವಂತರು. ಈಗಾಗಲೇ ಐಶಾ ನಮ್ಮ ಪತ್ತಾರ ಮೇಡಮ್ ಅವರು ಹೇಳಿದರು, ಭಾರತದಲ್ಲಿ ಹುಟ್ಟದೆ ಒಂದು ಸ್ವರ್ಗದಲ್ಲಿ ಹುಟ್ಟಿದಂತೆ ಅಂತೇಳಿ. ನಿಜವಾಗ್ಲೂ ಮೇಡಮ್, ಪ್ರಪಂಚದಲ್ಲಿ ಇಷ್ಟು ವೈವಿಧ್ಯಮಯವಾದಂಥ ಹೂಗಳ ವನ, ಒಂದು ಹೂದೋಟ, ಒಂದು ದೇಶ ಯಾವ ದೇಶದಲ್ಲಿ ಇಲ್ಲ. ಅದು ನಮ್ಮ ಭಾರತ ದೇಶವೇ ಬೃಹತ್ ದೇಶ, ಶ್ರೇಷ್ಠ ದೇಶ, ವಿವಿಧತೆಯಲ್ಲಿ ಏಕತೆಯನ್ನು ಮಾಡಿಕೊಂಡಂಥ ದೇಶ ಯಾವುದಂದ್ರೆ ಈ ಪ್ರಪಂಚದಲ್ಲಿ ಭಾರತ ದೇಶ. ಯಾರೇ ಇರಲಿ, ನಿಮ್ಮ ಮಕ್ಕಳಾಗಲಿ ನೀವಾಗಲಿ ಭಾರತ ದೇಶವನ್ನು ಬಹಳ ಮನಸಾರೆ ಪ್ರೀತಿಸಬೇಕು, ಗೌರವಿಸಬೇಕು, ಪೂಜಿಸಬೇಕು, ಅದಕ್ಕಾಗಿ ಪಣ ತೊಡಬೇಕು ಅನ್ನೋದು. ಒಂದು ಸಲ ಒಂದು ಕತೆ ಬರ್ತದೆ, ಸಣ್ಣ ಕತೆ. ಒಬ್ಬ ಮಗ ಮತ್ತು ತಾಯಿ ಇರ್ತಾರೆ. ಮಗನ ಮದುವೆ ಆಗ್ತದೆ. ಹೇಗೆ ತಾಯಿ ಮನಸ್ಸು ಇರ್ತದೆ ಅನ್ನೋದಕ್ಕೆ ಒಂದೆರಡು ನಿಮಿಷದಲ್ಲಿ ಹೇಳ್ಬಿಡ್ತಿದ್ದಾನೆ. ಮಗನ ಮದುವೆ ಆಗ್ತದೆ, ಹೆಂಡತಿ ಮನ್ಯಾಗ ಬಂದು ತಾಯಿ ಜೊತೆ ಇರಲಿಕ್ಕೆ ಇಷ್ಟಪಡೋದಿಲ್ಲ. ಅದಕ್ಕೆ ಒಂದು ರೋಗ ಬರ್ತದೆ ಆಕೆಗೆ. ಎಂಥ ರೋಗ ಅಂದ್ರೆ ತಲೆನೋವು ರೋಗ ಅಂಥೇಳಿ. ಯಾವಾಗ ನನ್ನ ತಲೆನೋವು ನನ್ನ ತಲೆನೋವು ಅಂತ ಮಲಗ್ತಿರ್ತಾಳೆ. ಗಂಡಗೆ ಬಹಳ ತೊಂದರೆ ಆಗ್ತದೆ. ಕೇಳ್ತಾನೆ ಏನಂತಂದ್ರೆ, ಯಾಕೆ ನಿನ್ನ ತಲೆನೋವು ಐತಿ, ನಿನಗೆ ಔಷಧಿ ಎಲ್ಲಿಂದ ತಂದು ಕೊಡಲಿ, ಯಾವ ಔಷಧಿ ನಾಟವಲ್ದಲ್ಲ. ಅದಕ್ಕೆ ಆಕೆ ಹೇಳ್ತಾಳೆ, ನಿಮ್ಮವನ ನನಗೊಂದು ತಲೆನೋವು ಆಗ್ಯಾಳ ಅಂತ. ನಿಮ್ಮವನ ಒಂದು ನನ್ನ ತಲೆನೋವು ಆಗ್ಯಾಳ, ನಿಮ್ಮವನ್ನ ಇಲ್ಲಿಂದ ಹೊರಗೆ ಹಾಕಿದ್ರೆ ಅಥವಾ ನಾವೇ ಹೊರಗೆ ಹೋದ್ರೆ ನನ್ನ ತಲೆ ಹೋಗ್ತತೆ ಅಂತೇಳಿ. ಆವಾಗ ಮಗ ಹೆಂಡತಿ ಮಾತಿಗೆ ಮರಳಾಗಿ ತಾಯಿ ಬಿಟ್ಟು ತಾನೇ ಒಂದು ಮನೆ ಮಾಡ್ತಾನೆ. ಅಲ್ಲಿನೂ ತಲೆ ಹೋಗಲಿಲ್ಲ. ಮತ್ತು ಮಗಗೆ ಏನಾರ ಕಲಿಸಿ ಗಿಲ್ಸಾಳ ಅಂಥೇಳಿ, ಇನ್ನೂ ಯಾಕೆ ನಿನ್ನ ತಲೆ ಹೋಗಲ್ದ ಹೆಂಡತಿ ಕೇಳಿದ್ರೆ, ಇಲ್ಲ ಒಂದೊಂದಿಷ್ಟು ಅರ್ಧ ತಲೆ ಐತಿ, ಆ ಅರ್ಧ ತಲೆ ಹೋಗ್ಬೇಕಾದ್ರೆ, ಅರ್ಧ ತಲೆ ಹೋಗ್ಬೇಕಾದ್ರೆ ನಿಮ್ಮ ಅವ್ವನ್ನ ಕೊಂದು ಅವಳ ಹೃದಯ ತಂದು ನನಗೆ ಕೊಟ್ಟೆ ಅಂತಂದ್ರೆ ನಾನು ಪೂರ್ಣವಾಸಿ ಆಗ್ತೀನಿ ಅಂತ. ಹುಚ್ಚು ಮರಳ ಗಂಡ, ನನ್ನ ಹೆಂಡತಿ ಆರಾಮಾದ್ರೆ ಸಾಕಂಥೇಳಿ ತಾಯಿ ಕೊಂದು ಹೃದಯ ತಗೊಂಡು ಕಾಜಿನ ಬಟ್ಟಲ್ದಾಗ ಇಟ್ಕೊಂಡು ರಾತ್ರಿ ಹೊತ್ತಿನ್ಯಾಗ ತರಾಕತ್ತಾನ. ಎಡೆ ಬೀಳ್ತಾನ. ಎಡೆ ಬಿದ್ದು ಬಿಟ್ಲೆ ಒಂದು ಶಬ್ದ ಬರ್ತೈತಿ, ಮಗನೇ ಪೆಟ್ಟು ಬಿತ್ತೇನೋ ನಿನಗಂತ, ಮಗನೇ ಪೆಟ್ಟು ಬಿತ್ತೇನೋ ನಿನಗಂತ ಕೇಳ್ತಾಳ. ಅಲ್ಲಿ ಯಾರೂ ಇಲ್ಲ. ಆ ಒಡೆದ ಗ್ಲಾಸ್ನಲ್ಲಿದ್ದಂಥ ಹೃದಯ ಕೇಳ್ತದೆ, ಮಗನೇ ಪೆಟ್ಟು ಬಿತ್ತೇನೋ ಅಂತೇಳಿ. ನನ್ನನ್ನು ಕೊಂದಿದ್ದಾನಂತ ಮಗ, ಮಗನ ಮೇಲೆ ಸಿಟ್ಟಿಲ್ಲ, ನನ್ನ ಮಗನಿಗೆ ಪೆಟ್ಟು ಬಿತ್ತಂತ ಕೇಳ್ತಾಳಲ್ಲ ಆ ತಾಯಿ, ಆ ಮಹಾತಾಯಿ ಹೆಂಗಿರಬೇಕು ಅಂತೇಳಿ. ಅದಕ್ಕೆ ತಾಯಿಯನ್ನು ಯಾರು ಇದ್ದಾಳೆ ತಾಯಿ, ಆ ತಾಯಿಯನ್ನು ಗೌರವದಿಂದ ಕಾಣಬೇಕು. ಭಾರತ ಮಾತೆಯನ್ನು ನಮಗೆ ಜನ್ಮ ಕೊಟ್ಟಂಥ ತಾಯಿ ಮತ್ತು ಜನ್ಮ ನೀಡಿದಂಥ ಈ ಭರತ ಮಾತೆಯನ್ನು ಪೂಜಿಸಬೇಕು. ಅದೇ ಸ್ವಾತಂತ್ರ್ಯದ ಒಂದು ಧ್ಯೇಯ ಉದ್ದೇಶವಾಗಿದೆ ಅಂತ ಹೇಳಿ ಅಜ್ಜವರಲ್ಲಿ ಭಾಳ ಮಾತಾಡಿದ ನಾನು, ದಯವಿಟ್ಟು ಕ್ಷಮ ಮಾಡಬೇಕಂತ ಹೇಳಿ ಅವರ ಕ್ಷಮೆ ಕೇಳಿ ನನ್ನ ಎರಡು ಮಾತುಗಳನ್ನು ಮುಗಿಸ್ತೇನೆ. ನಮಸ್ಕಾರ.
ಈ ಕಾರ್ಯಕ್ರಮದಲ್ಲಿ.